ಭಾರತ-ಪಾಕಿಸ್ತಾನ ಕದನ ವಿರಾಮ ಈಗ ಕಾಂಗ್ರೆಸ್ ಕೆಂಡ ಕಾರ್ತಾ ಇದೆ. ಪ್ರಧಾನಿ ಮೋದಿ ವಿರುದ್ಧ ಕಾಂಗ್ರೆಸ್ನಿಂದ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡಲಾಗ್ತಾ ಇದೆ. ಕದನ ವಿರಾಮ ಘೋಷಣೆ ಮಾಡಿದ್ದಕ್ಕೆ ಬ್ಯಾನರ್ ಪಾಲಿಟಿಕ್ಸ್ ಶುರುವಾಗಿದೆ ರಾಜ್ಯದಲ್ಲಿ. ಕಾಂಗ್ರೆಸ್ನಿಂದ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡಲಾಗ್ತಾ ಇದೆ. ಕದನ ವಿರಾಮ ಘೋಷಣೆ ಮಾಡಿದ್ದಕ್ಕೆ ಬ್ಯಾನರ್ ಪಾಲಿಟಿಕ್ಸ್ ಕೂಡ ಮುಂದುವರಿತಾ ಇದೆ. ರಾತ್ರೋರಾತ್ರಿ ಬ್ಯಾನರ್ ಹಾಕಿ ಕಾಂಗ್ರೆಸ್ ಪಾಲಿಟಿಕ್ಸ್ ಅನ್ನ ಮಾಡ್ತಾ ಇದೆ. ಮೋದಿ ಭಾಷಣ ಸಾಕು, ಇಂದಿರಾ ನಡೆಯನ್ನ ಅನುಸರಿಸಬೇಕು, ಇಂದಿರಾ ನಡೆ ಬೇಕು. ಬೆಂಗಳೂರಿನಾದ್ಯಂತ ಪೋಸ್ಟರ್ ಅನ್ನ ಹಾಕಿ ಕಾಂಗ್ರೆಸ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ರಾಜ್ಯ ಯೂತ್ ಕಾಂಗ್ರೆಸ್ನಿಂದ ಮೋದಿ ವಿರುದ್ಧ ಅಭಿಯಾನಗಳು ಕೂಡ ಶುರುವಾಗಿದೆ. ಇದಕ್ಕೆ ಬಿಬಿಎಂಪಿಯ ಪರ್ಮಿಷನ್ ಇದೆಯಾ ಅನ್ನುವಂತಹ ಪ್ರಶ್ನೆ. ಯಾಕೆಂತಂದ್ರೆ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷ Dk Shivakumar ಅವರು ಕೂಡ ಹೇಳಿದ್ರು, ಬ್ಯಾನರ್ ಹಾಕಬೇಕು ಅಂತಂದ್ರೆ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ. ರಾತ್ರೋರಾತ್ರಿ ನೋಡಿ ಪೋಸ್ಟರ್ಗಳನ್ನ ಯಾವ ರೀತಿಯಾಗಿ ಅಂದ್ರೆ ಬ್ಯಾನರ್ಗಳನ್ನ ಯಾವ ರೀತಿಯಾಗಿ ಅಳವಡಿಸಲಾಗಿದೆ, ಎಲ್ಲೆಲ್ಲಿ ಅಳವಡಿಸಲಾಗಿದೆ ಅನ್ನುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ರಿ. ವಿಧಾನಸೌಧದ ಬಳಿಯೂ ಕೂಡ ಪೋಸ್ಟರ್ ಅನ್ನ, ಬ್ಯಾನರ್ಗಳನ್ನ ಅಂಟಿಸಲಾಗಿದೆ. ಭಾರತಕ್ಕೆ ಈಗ ಭಾಷಣ ಮಾಡಿದ್ ಸಾಕು, ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದಿರಾ ಗಾಂಧಿಯವರ ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ಬೇಕು. ಇಂದಿರಾ ಗಾಂಧಿಯವರು ಯಾವ ರೀತಿಯಾಗಿ ಪಾಕಿಸ್ತಾನಿಗಳು ಇಂದಿರಾ ಗಾಂಧಿಯವರ ಮುಂದೆ ಮಂಡಿ ಊರಿದ್ರು, ಅದೇ ರೀತಿಯಾಗಿ ಮಂಡಿ ಊರ್ಬೇಕಾಗಿತ್ತು. ಬಟ್ ಆದ್ರೆ ಅದ್ಯಾವುದೂ ಕೂಡ ಆಗಿಲ್ಲ. ಯಾವಾಗ ಈ ಪೆಹಲ್ಗಾಮ್ನಲ್ಲಿ ನರಮೇಧದ ಕೆಲಸ ಆಯ್ತು, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಸಭೆ ಮೇಲೆ ಸಭೆ ಮಾಡಿದ್ರು. ಅದಾದ ನಂತರ ಬರೀ ಭಾಷಣಗಳನ್ನ ಮಾಡ್ಕೊಳ್ತಾ ಬಂದ್ರು. ಅವ್ರ ಭಾಷಣಗಳನ್ನ ಕೇಳಿ ಕೇಳಿ ನಮಗ್ ಸಾಕಾಗಿ ಹೋಗ್ಬಿಟ್ಟಿದೆ. ಇಂದಿರಾ ನಡೆ ಬೇಕು ಅನ್ನುವಂತಹ ಪೋಸ್ಟರ್ಗಳನ್ನ, ಬ್ಯಾನರ್ಗಳನ್ನ ಅಳವಡಿಕೆ ಮಾಡಲಾಗಿದೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ political bureau head Maruti Pavagada ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ ನಿಂದ. ಎಸೆನು ಮಾರುತಿ, ಎಲ್ಲೆಲ್ಲಿ ಈ ಒಂದು ಪೋಸ್ಟರ್ನ ಅಂಟಿಸಲಾಗಿದೆ ಮತ್ತೆ ಆ ಒಂದು ಪೋಸ್ಟರ್ ನಲ್ಲಿ ಏನೆಲ್ಲ ಮೆನ್ಷನ್ ಮಾಡಲಾಗಿದೆ ಅಂತ ಹೇಳಿ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಮ್ಯಾ, ನಿನ್ನೆ ತಡರಾತ್ರಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದಂತಹ ಒಂದು ಭಾಷಣವನ್ನು ಪ್ರಮುಖ ಅಸ್ತ್ರವನ್ನಾಗಿ ಮಾಡಿಕೊಳ್ಳೋದಕ್ಕೆ ರಾಜ್ಯದ ಕೈ ನಾಯಕರುಗಳು ಮುಂದಾಗಿರುವಂಥದ್ದು. ಯಾವಾಗ ಪಹಲ್ಗಾಮ್ ಘಟನೆಗೆ ಸಂಬಂಧಪಟ್ಟಂತೆ ಪ್ರಮುಖ ಒಂದು ನಿರ್ಧಾರವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಆಕ್ಷೇಪ ಮತ್ತು ಅಸಮಾಧಾನವನ್ನು ಕಳೆದ 4-5 ದಿನಗಳಿಂದಲೂ ಕೂಡ ಕಾಂಗ್ರೆಸ್ನ ನಾಯಕರು ವ್ಯಕ್ತಪಡಿಸ್ತಾರೆ ಹೋದರು. ಅದರಲ್ಲಿ ಕೇವಲ ರಾಜ್ಯದ ಕಾಂಗ್ರೆಸ್ ನಾಯಕರೇ ಅಷ್ಟೇ ಅಲ್ಲ, ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ ನಾಯಕರು ಕೂಡ ಅದೇ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಹೋದರು. ಆದರೆ ನಿನ್ನೆ ತಡರಾತ್ರಿ ಪ್ರಧಾನಿ ನರೇಂದ್ರ ಮೋದಿ ಅವರು ರಾತ್ರಿ 8 ಗಂಟೆಗೆ ಮಾಡಿದಂಥ ಒಂದು ಭಾಷಣದಲ್ಲಿ ಯುದ್ಧದ ವಿಚಾರದ ಬಗ್ಗೆ ಸರಿಯಾಗಿ ಸ್ಪಷ್ಟನೆಯನ್ನು ಕೊಡದೇ ಇರುವಂಥದ್ದು ಹಾಗೂ ಕಟುವಾದಂತಹ ಒಂದು ನಿರ್ಧಾರಗಳನ್ನು Pakistan ದ ವಿರುದ್ಧ ತೆಗೆದುಕೊಳ್ಳಿಲ್ಲ, ಹೀಗಾಗಿ ಭಾಷಣ ಮಾಡುವಂತಹ ಮೋದಿ ಅವಶ್ಯಕತೆ ಇಲ್ಲ, ದೇಶಕ್ಕೆ ಈಗ ಇಂದಿರಾ ನಡೆ ಬೇಕಾಗಿದೆ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡೆ ಕೇವಲ ಬೆಂಗಳೂರಿಗೆ ಅಷ್ಟೇ ಸೀಮಿತ ಆಗದೆ ಇಡೀ ರಾಜ್ಯಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳು 224 ವಿಧಾನಸಭಾ ಕ್ಷೇತ್ರಗಳು ಕೂಡ ಈ ರೀತಿಯಾದಂತಹ ಒಂದು ಪೋಸ್ಟರ್ ಅಭಿಯಾನ ಮಾಡಬೇಕು ಅನ್ನುವಂಥ ಒಂದು ತಾಕೀತನ್ನ ಕೆಪಿಸಿಸಿ ಅಧ್ಯಕ್ಷ Dk Shivakumar ಸೇರಿದಂತೆ ಕಾಂಗ್ರೆಸ್ನ ಹಿರಿಯ ನಾಯಕರು ಕೊಟ್ಟಿದ್ದಾರೆ. ಈ ಜವಾಬ್ದಾರಿಯನ್ನ ಕಾಂಗ್ರೆಸ್ನ ಯುವ ಘಟಕಕ್ಕೆ ಕೊಟ್ಟಿರುವಂಥದ್ದು. ಮಂಜುನಾಥ್ ಅವರ ನೇತೃತ್ವದಲ್ಲಿ ಆಗ್ತಾ ಇರುವಂತಹ ಈ ಪೋಸ್ಟರ್ ಅಭಿಯಾನ ಈಗಾಗಲೇ ಬೆಂಗಳೂರಿನ ಮೇಕ್ರಿ ಸರ್ಕಲ್ ಆಗಿರ್ಬೋದು, ಮೌರ್ಯ ಸರ್ಕಲ್ ಆಗಿರ್ಬೋದು, KR circle ಸೇರಿದಂತೆ ಹಲವು ಸರ್ಕಲ್ಗಳಲ್ಲಿ ಈ ಬ್ಯಾನರ್ಗಳು ರಾರಾಜಿಸ್ತಾ ಇದ್ದಾವೆ. ಇಡೀ ರಾಜ್ಯಾದ್ಯಂತ ಆಯಾ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಮುಖವಾಗಿ ಆಗ್ತಾ ಇದ್ದಾರೆ. ಜೊತೆಗೆ ವಿಧಾನಸಭಾ ಕ್ಷೇತ್ರದ ಪ್ರಮುಖ ನಗರಗಳಲ್ಲೂ ಕೂಡ ಈ ಪೋಸ್ಟರ್ ಅಭಿಯಾನವನ್ನ ಕೇಂದ್ರ ಸರ್ಕಾರದ ವಿರುದ್ಧ, ಅದರಲ್ಲೂ ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ. ರಮ್ಯಾ.